ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ ಪ್ರೋಮೋದಲ್ಲಿ ಕ್ಲಿಯರ್ ಕಟ್ ಗೊತ್ತಾಗ್ತಾ ಇದೆ, ಅಲ್ಲಿನ ಹೌಸ್ಮೇಟ್ಸ್ ಆಗಿರ್ಬೋದು, ಗೆಸ್ಟ್ಗಳಾಗಿರ್ಬೋದು, ಗಿಲ್ಲಿ ಮೇಲೆ ಬ್ಲೇಮ್ ಮಾಡ್ತಾ ಇದ್ದಾರೆ. ತಪ್ಪು ಮಾಡಿದ್ದಿವ್ರು, ನಾವು ಅನುಭವಿಸಿದೀವಿ ಅಂತ ಹೌಸ್ಮೇಟ್ಸ್ ಹೇಳ್ತಾ ಇದ್ರೆ, ಅವ್ನು ಕೊಡೋ ಟಾಂಟ್ಗಳಾಗಿರ್ಬೋದು, ಅವ್ರು ಕೊಡೋ ಒಂದು ಡೈಲಾಗ್ಗಳಾಗಿರ್ಬೋದು, ನಮ್ಗೆ ತಗೊಳಕ್ ಆಗ್ತಿಲ್ಲ ಅಂತ ಬ್ಲೇಮ್ ಮಾಡ್ತಾ ಇದ್ದಾರೆ. ಸಿ, ಇಲ್ಲಿ 7 is versus 18, 7 versus 1 ಅಂತ ಹೇಳ್ಬೋದು. 17 ಜನ ಒಬ್ಬರ ಮೇಲೆ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ಕಿಚ್ಚ ಸರ್ಗೆ. ಆ ಪ್ರೋಮೋದಲ್ಲಿ ಆ ರೀತಿ ಇದೆ. ಯಾರ್ಯಾರು ಏನೇನು ಹೇಳಿದ್ರು, ಆ ಕಿಚ್ಚ ಸರ್ ಆ ನಗುವಿನ ಹಿಂದಿನ ಅರ್ಥವೇನು, ಅದರಿಂದ ಸತ್ಯವೇನಂತೆಲ್ಲ ಮಾತಾಡೋಣ. ಗಿಲ್ಲಿಗೆ ಬೈದ್ರ, ಗಿಲ್ಲಿಗೊಬ್ಬರೇ ಬೈದ್ರ, ಇನ್ನು ಏನೆಲ್ಲ ವಿಶೇಷತೆಗಳಿದೆ, ಆ ಪ್ರೋಮೋ ನೋಡಿದಾಗ ಅರ್ಥ ಆಗೋದೇನಂತೆಲ್ಲ ಮಾತಾಡೋಣ. ಮುಖ್ಯವಾಗಿ ನೋಡಿ, ಮೇಕರ್ಸ್ ಯಾವ ರೀತಿ ಪ್ಲಾನ್ ಮಾಡಿದಾರೆ ಅಂದ್ರೆ, ಇವತ್ತು ಎರಡು ಪ್ರೋಮೋ ಬಂದಿದೆ ಕಿಚ್ಚ ಸರ್ ಮಾತಾಡಿರೋದು. ಸ್ಟಾರ್ಟಿಂಗ್ ಪ್ರೋಮೋ ಬಂದಾಗ ಏನಿತ್ತು ಹೇಳಿದ್ರಲ್ಲಿ, ಇಲ್ಲಿ ಸಿಬ್ಬಂದಿಗಳು ಗೆದ್ರ, ಅತಿಥಿಗಳು ಅತಿರೇಕ ಮಾಡಿದ್ರ, ಹೆಡ್ ವೇಟರ್ ಎಡವಿದ್ರ ಅಂತ ಕಟ್ ಮಾಡಿದ್ರು ಪ್ರೋಮೋ. ಈ ಪ್ರೋಮೋದಲ್ಲಿ ಕೂಡ ಎಲ್ಲೂ ಕೂಡ ಒಂದು ಮಾತು ಕೂಡ ಗಿಲ್ಲಿಗೆ ಬೈದಿರೋದು ಕಿಚ್ಚ ಸರ್ ಪ್ರೋಮೋ ಕಟ್ ಮಾಡೇ ಇಲ್ಲ. ಸಿ, ಲಾಸ್ಟ್ ಟೈಮಲ್ಲಿ ಹೇಳಿದಾಗ ಏನ್ರಿ ಮಾಡ್ತೀರಾ ಅಂತೆಲ್ಲ ಬೈದರಾಗಿರ್ಬೋದು, ಏನ್ ಮಾಡ್ದೋ ನೀನು ಅಂತೆಲ್ಲ ಬೈದಾಗಿರ್ಬೋದು, ನಂಗೆ ಅದೇನು ನೆತ್ತಿಗೆ ಇರುತ್ತೆ ಪಿತ್ತ ನೆತ್ತಿಗೆ ಇರಿದಾಗ ನಗ್ತೀನಿ ಅಂತ ರಕ್ಷಿತ್ ಅವ್ರ ಮೇಲೆ ಒಂದು ಪ್ರೋಮೋ ಕಟ್ ಮಾಡಿದ್ರು. ಆ ರೀತಿ ಪ್ರೋಮೋ ನೋಡಿದಾಗ, ಸಿ, ಇಲ್ಲಿ ಏನಾದರೂ ಗಿಲ್ಲಿ ಅವ್ರಿಗೆ ಏನಾದ್ರು ಬೈದಿದಾರ, ಏನಾದ್ರು ಅಂದಿದಾರ, ಏನ್ ಆಟ ಆಡ್ದೆ ನೀನು ಅಂತ ಏನಾದ್ರು ಕ್ವಶನ್ ಮಾಡಿದ್ರ ಅಂತ ನೋಡಕ್ ಹೋದ್ರೆ ಆರೇನು ಈ ಕಟ್ ಮಾಡಿಲ್ಲ. ಪ್ರೋಮೋ ಕಟ್ ಮಾಡೋದು ಇಷ್ಟೇನೆ. ಅವರೆಲ್ಲ ಆನ್ಸರ್ ಹೇಳ್ತಾರೆ. ಅದಾದ್ಮೇಲೆ ಗಿಲ್ಲಿ ಏನೋ ಗಿಲ್ಲಿ ಅಂತ ನಗುತ್ತಾರೆ ಕಿಚ್ಚ ಸರ್, ಅಷ್ಟೇನೆ. ಅದ್ರ ನಗುವಿಂದ ಸತ್ಯ ಏನಂತ ಹೇಳ್ಬೇಕಾದ್ರೆ, ಖಂಡಿತವಾಗ್ಲೂ ಒಂದಂತ ಹೇಳ್ತೀನಿ ಸತ್ಯ, ಗಿಲ್ಲಿಗೆ ಎಷ್ಟಾದ್ರೂ ಬೈದಿರ್ತಾರೋ ಅಷ್ಟು ಡಬಲ್ ಅಷ್ಟು ಅಲ್ಲಿ ಗೆಸ್ಟ್ಗಳಿಗೂ ಕೂಡ ಬೈದಿರ್ತಾರೆ. ಅದಾದ್ಮೇಲೆ ಅಲ್ಲಿನ ಕಂಟೆಸ್ಟೆಂಟ್ಗಳು ಕೂಡ ಇದೆ, ಎಕ್ಸ್ಪೆಷಲಿ ಅಭಿಷೇಕ್ ಅವ್ರಿಗಿದೆ. ಕಾರಣ ಏನಂದ್ರೆ, ಆಲ್ಮೋಸ್ಟ್ ಅಲ್ಲಿ ಇವತ್ತು ಅಭಿಷೇಕ್ ಅವ್ರ ಜೊತೆ ವಾರದ ಕತೆ ಅಂತಾನೆ ಹೇಳ್ಬೋದು. ಕಾರಣ ಏನಂದ್ರೆ, ಅವರು ಕ್ಯಾಪ್ಟನ್ ಆಗಿರ್ತಾರೆ, ಮ್ಯಾನೇಜರ್ ಆಗಿರ್ತಾರೆ. ಅಲ್ಲಿನ ಅತಿಥಿಗಳು ಅತಿರೇಕ ಮಾಡಿದಾಗ, ಅತಿಥಿಗಳು ಒಂದು ವರಷ್ಟು ರೀತಿ ವರ್ತನೆ ಮಾಡಿದಾಗ ಇವರು ಸ್ಟ್ಯಾಂಡ್ ತಗೋಬೇಕಾಗಿತ್ತಲ್ಲಿ. ಮ್ಯಾನೇಜರ್ ಆಗಿ ನಮ್ಮ ಹೋಟೆಲಲ್ಲಿ, ನಮ್ಮ ಪ್ಯಾಲೇಸಲ್ಲಿ ಈ ರೀತಿಯಾದ ಸ್ಪೆಷಾಲಿಟಿ ಇಲ್ಲ, ನೀವು ಆ ರೀತಿ ಆ ವ್ಯಕ್ತಿನ ಮಾಡಬಾರ್ದು ಅಂತೇಳಿ ತಗೋಬೋದಾಗಿತ್ತು. ಸಿ, ಇಲ್ಲಿ ಇನ್ನೊಂದು ಬೆಳಿಗ್ಗೆ ಪ್ರೋಮೋ ಕಟ್ಮಾಗ ಏನಿತ್ತು, ಬಿಟ್ಟಿ ತಿನ್ನಕ್ ಬಂದಿರ ಅಂತ ಒಂದು. ಅದಾದ್ಮೇಲೆ ತಿನ್ನೋರ್ಗೆ ನಿಮ್ಗೆ ಎಷ್ಟಿರ್ಬೇಕು, ಹಾಕೋರು ನಮ್ಮ ಎಷ್ಟಿರ್ಬೇಕು. ಈ ಪಾಯಿಂಟ್ ಆಫ್ ಇದೆಲ್ಲ, ಈ ಪಾಯಿಂಟ್ ಅಲ್ಲಿ ಎಲ್ಲ ಹೌಸ್ ಮೇಟ್ಸ್ ಎಂಜಾಯ್ ಮಾಡ್ತಾ ಇದ್ರು. ಅಷ್ಟು ಅಲ್ಲಿ ನೋಡ್, ಆ ಗಿಲ್ಲಿ ಮಾತಾಡ್ಬೇಕಾದ್ರೆ ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ರು. ಸೊ ಇಲ್ಲಿ ಧನುಷ್ ಅವರಾಗಿರ್ಬೋದು, ಸ್ಪಂದನ ಆಗಿರ್ಬೋದು, ಅಭಿಷೇಕ್ ಆಗಿರ್ಬೋದು, ಕೆಲವರು ಹೌಸ್ ಮಂದಿ ಏನಿದೆ, ಮನೆ ಮಂದಿ ಏನಿದ್ದಾರೆ ಅವರೆಲ್ಲ ಗಿಲ್ಲಿಗೆ ಹೇಳ್ಕೊಟ್ಟಿದ್ರು, ಇದೇ ರೀತಿ ಮಾತಾಡು, ಇದೇ ರೀತಿ ರೋಸ್ಟ್ ಮಾಡು, ಅವಕಾಶ ಸಿಕ್ಕಿದೆ ಬಿಡಕ್ ಹೋಗ್ಬೇಡ ಅಂತ. ಇವತ್ತು ಪ್ರೋಮೋದಲ್ಲಿ ಜಾನಿ ಅವ್ರು ಮಾತಾಡ್ತಾ ಇದ್ದಾರೆ, ಒಬ್ಬನ ಮಿಸ್ಟೇಕ್ ಇಂದ ನಮ್ಮ ಎಫರ್ಟ್, ಎಲ್ಲರ ಎಫರ್ಟ್ಸ್ ಹಾಳಾಗ್ತಾ ಇತ್ತಂತ. ಅದೇ ಜಾನ್ವಿ ಅವರೇ ಆವತ್ತು ಗಿಲ್ಲಿ ಸೂಪರ್ ಮಾಡ್ದೆ ಕಣೋ, ಚೆನ್ನಾಗ್ ಮಾಡ್ದೆ ಕಣೋ ಅಂತೆಲ್ಲ ಹೇಳ್ತಾ ಇದ್ರು. This is the best different between Kichcha sir smile ಹಿಂದೆ.
ಕಿಚ್ಚ ಸಾರು ಆ ಸ್ಮೈಲ್ ನಗುತ್ತಾರಲ್ಲ, ಅದ್ರಿಂದ ಏನಂದ್ರೆ, ಸರಿ ಗಿಲ್ಲಿ ತಪ್ಪು ಮಾಡಿದರೆ ಯಾರು ತಡೆದ್ರಿ, ಯಾರು ಇನ್ಪುಟ್ಸ್ ಕೊಟ್ರು, ಯಾರು ಹೇಳಿದ್ರು, ಯಾರು ಮಾತಾಡಕ್ ಹೇಳಿದ್ರು, ಏನ್ ಮಾತಾಡ್ತಾ ಇದ್ದ, ಚರ್ಚೆ ಮಾಡೋ ತರ ಸ್ಟೇಜ್ ಮೇಲೆ ಹೋಗಿ ಮಾತಾಡಿದ್ದು, ಅವಾಗ ಏನ್ ಮಾಡ್ತಾ ಇದ್ರಿ? ಸಿ ಇಲ್ಲಿ ಕಿಚ್ಚ ಸರ್ ಕೇಳ್ತಾರೆ ಏನಂತ ಅಂದ್ರೆ, ಗಿಲ್ಲಿ ನೀನ್ ಯಾವ್ದಾದ್ರು ಒಂದು ರೆಸ್ಟೋರೆಂಟ್ಗೆ ಹೋದ್ರೆ ವೇಟರ್ ಈ ರೀತಿ ಮಾತಾಡಿದ್ರೆ ನಿನ್ಗೆ ಇಷ್ಟ ಆಗುತ್ತಾ ಅಂತ. ಅದನ್ನ ಕಟ್ ಮಾಡಿ ನಿಮ್ಮ ಒಪಿನಿಯನ್ ಏನ್ ಹೇಳಂತೆಲ್ಲ ಹೇಳ್ತಾರೆ. ಆ ಒಪಿನಿಯನ್ ಹೇಳಿದಾಗ ರಜತ್ ಅವ್ರು ಹೇಳ್ತಾರೆ, ಬಿಟ್ಟಿ ತಿನ್ನಕ್ ಬಂದಿದ್ರ, ಪುಕ್ಸಟ್ಟೆ ತಿನ್ನಕ್ ಬಂದಿರ ಅಂತೆಲ್ಲ ಹೇಳ್ತಾರೆ. ಅದಾದೆಲ್ಲ ಮಂಜು ಅವರು ಮ್ಯಾರೇಜ್ ಬಗ್ಗೆ ಮಾತಾಡ್ತಾರೆ, ತುಂಬಾ ಇದು ಮಾಡ್ತಾರೆ ಅಂತೆಲ್ಲ ಮಾತಾಡ್ತಾರೆ. ಅದೇ ರೀತಿಯಾಗಿ ತ್ರಿವಿಕ್ರಮ್ ಅವ್ರು ಹೇಳ್ತಾರೆ, ಅವರು ಕೊಡೋ ಟಾಂಟ್ಗಳು ತಗೊಳಕ್ ಆಗ್ತಿಲ್ಲ ಅಂತ ಹೇಳ್ತಾರೆ. ಜಾನಿ ಅವ್ರು ಹೇಳ್ತಾರೆ, ಇವರು ಮಾಡಿರೋ ಮಿಸ್ಟೇಕ್ಗಳಿಂದ ನಮ್ಗೆಲ್ಲ ಎಫರ್ಟ್ ಹಾಳಾಗ್ತಾ ಇತ್ತು ಅಂತ. ಈ ಎಫರ್ಟ್ ಹಾಳಾಕೋದು ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಅದಾದ್ಮೇಲೆ ಕಾವ್ಯ ಅವ್ರು ಹೇಳ್ತಾರೆ, ಇನ್ಶಿಯಲಿ ಗಿಲ್ಲಿ ಅವರು ತಪ್ಪು ಮಾಡಿದ್ರಂತ. ಹೌದು, ಇನ್ಶಿಯಲಿ ಗಿಲ್ಲಿ ತಪ್ಪು ಮಾಡಿದರೆ ನೀ ಹಾಸ್ಪಿಟಲ್ ಆಗಿರ್ಬೋದು, ಮ್ಯಾನೇಜರ್ ಆಗಿರ್ಬೋದು, ಏನ್ ಮಾಡ್ತಾ ಇದ್ರಿ, ಯಾರು ಏನ್ ಹೇಳ್ಕೊಟ್ಟಿದ್ರಿ? ಇಲ್ಲಿ ಗಿಲ್ಲಿ ತಪ್ಪು ಮಾಡಕ್ಕೆ ನೀವು ಕೂಡ ಕೆಲವು ಕಾರಣಗಳಾಗ್ತೀರಾ, ಕಾರಣ ಆಗಿದ್ರ ಅಂತೇಳಿ ಆ ನಗುವಿನ ಅರ್ಥ ಅಂತಾನೆ ಹೇಳ್ಬೋದು. ಎಸ್ಪೆಷಲಿ ಇವತ್ತಿನ ಎಪಿಸೋಡಲ್ಲಿ ನಮ್ಮ ಅಭಿಷೇಕ್ ಅವರಿಗೆ ಒಂದು ಒಳ್ಳೆ ಕ್ಲಾಸ್ ಇದೆ, ಒಂದು ಒಳ್ಳೆ ಪಾಠ ಇದೆ ಅಂತಾನೆ ಹೇಳ್ಬೋದು. ಸಿ ಇಲ್ಲಿ ಒಂದ್ ಹೇಳಕ್ ಇಷ್ಟಪಡ್ತೀನಿ, ಗಿಲ್ಲಿಗೆ ಎಷ್ಟಾದ್ರೂ ಬೈದಿದಾರೋ, ಎಷ್ಟೆಲ್ಲ ಕ್ಲಾಸ್ ಎಲ್ಲ ತಗೊಂಡಿದಾರೋ, ಅವ್ರಿಗೂ ಕೂಡ ಅಲ್ಲಿನ ಗೆಸ್ಟ್ಗಳು ಕೂಡ ಆಲ್ಮೋಸ್ಟ್ ಅಲ್ಲಿ ಅಷ್ಟೇ ಕ್ಲಾಸ್ ತಗೊಳೋದು ಅವಶ್ಯಕತೆ ಇದೆ ಅಲ್ಲ, ತಗೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅವ್ರು ಅತಿರೇಕ, ನೀವು ಫಸ್ಟ್ ಪ್ರೋಮೋದಲ್ಲೇ ಹೇಳಿದ್ರು ಅತಿರೇಕ ಆಗಿದೆ ಅಂತ. ಆ ಅತಿರೇಕಕ್ಕೆ ಅತಿಯಾದ ಪಾಠ ಕೂಡ ಇದೆ ಈ ಎಪಿಸೋಡಲ್ಲಿ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಇನ್ನು ಅದಾದ್ಮೇಲೆ ಒಂದು ಬಿಗ್ಗೆಸ್ಟ್ ಟ್ವಿಸ್ಟ್ ಅಂತಾನೆ ಹೇಳ್ಬೋದು. ಸುಮಾರು ಜನ ಹೇಳ್ತಾ ಇದ್ದಾರೆ, ರೂಮರ್ಸ್ ಎಲ್ಲ ಬರ್ತಾ ಇದೆ ವೈಲ್ಡ್ ಕಾರ್ಡ್ ಅಂತಂತ. ರೂಮರ್ಸ್ ಅನ್ನೋದಕ್ಕಿಂತ ಅದು ನಿಜನೇ ಅಂತ ಹೇಳ್ಬೋದು. ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ನಮ್ಮ ರಕ್ಷಿತಾ, ಸಾರಿ ಯಾರು ಚೈತ್ರ ಅವರು ಮತ್ತೆ ನಮ್ಮ ರಜತ್ ಅವರು 100% ಕನ್ಫರ್ಮ್ ಅಂತ ಹೇಳ್ಬೋದು. 99.9% ಅವ್ರ ಕಡೆ 1% ಇಲ್ಲ ಅಂತ ಆ ರೀತಿ ಆಗ್ತಾ ಇದೆ. ಇದು ಟ್ವಿಸ್ಟ್ ಅಂತ ಹೇಳ್ಬೋದು. ಮತ್ತೆ ಈ ಎಪಿಸೋಡ್ ಅಲ್ಲಿ ತುಂಬಾ ಜನ ಗಿಲ್ಲಿನ ಸೇವ್ ಮಾಡ್ತಾರೆ, I mean ಅವ್ರಿಗೆಲ್ಲ ವೋಟ್ಸ್ ಎಲ್ಲ ಕೌಂಟ್ ಆಗಿದೆ ಅಂತೆಲ್ಲ ಹೇಳ್ತಿದ್ರೆ, ಬಟ್ ಅದ್ರ ಬಗ್ಗೆ ಮಾಹಿತಿ ಇಲ್ಲ, ಸುಮ್ಮನೆ ಹೇಳ್ತಿದ್ರೆ. ಬಟ್ ಈ ಎಪಿಸೋಡ್ ಅಲ್ಲಿ ಯಾರು ಸೇವ್ ಆಗಿಲ್ಲ ಅಂತಾನೆ ಹೇಳ್ಬೋದು ಖಂಡಿತವಾಗ್ಲು. ಆ ರೀತಿ ಇದೆ. ಮತ್ತೆ ಪ್ರೋಮೋ ನೋಡಿದಾಗ ಮಾತ್ರ ಗಿಲ್ಲಿ ಅವರು ತುಂಬಾ ಎಮೋಷನ್ ಅಂದ್ರೆ ಒಂಥರ ಏನೋ ಇದಾಗಿದ್ದಾರೆ. ಬಟ್ ಗಿಲ್ಲಿ ಕಾಮಿಡಿಗೆ ಬ್ರೇಕ್ ಬೀಳುತ್ತಾ ಅಂತೆಲ್ಲ ಹೇಳಿದ್ದಾರೆ. ಮತ್ತೆ ಬ್ರೇಕ್ ಬೀಳುತ್ತಾ ಗಿಲ್ಲಿ ಇದಕ್ಕೆ ಅಂತ ಹೇಳೋದಾದ್ರೆ ಬೀಳ್ಬೋದು ಅನ್ಸುತ್ತೆ. ಆಕ್ಚುಲಿ ಅದೇ ರೀತಿ ಇದೆ. ಇನ್ಮೇಲೆ ತುಂಬಾ ಮಾತಾಡೋದು ಕಷ್ಟ ಆಗುತ್ತೆ. ಎಸ್ಪೆಷಲಿ ಇವತ್ತಿನ ಎಪಿಸೋಡಲ್ಲಿ ಹೌಸ್ ಮಂದಿಗೆ ಎಲ್ಲರಿಗೂ ಕ್ಲಾಸ್ ಇದೆ ಅಂತ ಹೇಳ್ಬೋದು, ಎಲ್ಲರಿಗೂ ಬೈದಾರೆ ಕಿಚ್ಚ ಸರ್ ಅಂತ ಹೇಳ್ಬೋದು. ಆ ರೀತಿ ಪಾಠ ಇರುತ್ತೆ ಇವತ್ತು. ತುಂಬಾ ಜನ ಗಿಲ್ಲಿಗೆ ಮಾತ್ರ ಬೈತಾರೆ ಅಂತೆಲ್ಲ ಫೀಲ್ ಆಗಕ್ಕೆ ಹೋಗಬೇಡಿ. ಕೆಲವು ಜನ ಕಮೆಂಟ್ ಮಾಡಿರೋದಕ್ಕೆ ನಾನು ಮೆನ್ಷನ್ ಮಾಡ್ತಾ ಇದ್ದೀನಿ ಇಲ್ಲಿ ಏನಂದ್ರೆ, ಕೇವಲ ಗಿಲ್ಲಿಗೆ ಮಾತ್ರ ಕ್ಲಾಸ್ ಅಲ್ಲ, ಅಲ್ಲಿನ ಕ್ಯಾಪ್ಟನ್ಗೂ ಹೌಸ್ ಮಂದಿಗೂ ಗೆಸ್ಟ್ಗಳು ಕೂಡ ಎಲ್ಲರಿಗೂ ಇದೆ. ಒಂದೆರಡು ಮಾತು ಹೇಳ್ತಾರೆ, ಗಿಲ್ಲಿ ಸ್ವಲ್ಪ ಮಾತಾಡ್ಬೇಕಾದ್ರೆ ಗಮನ ಇರಲಿ, ತುಂಬಾ ಅತಿ ಆಗುತ್ತೆ.
ಹೋದ್ ಸಲ ಹೇಳಿದಾಗ ಟಾಸ್ಕಲ್ಲಿ ಬಿಹೇವಿಯರ್ ಚೆನ್ನಾಗಿ ಮಾಡಂತ ಹೇಳಿದ್ರು. ಇವತ್ತು ಮಾತಲ್ಲಿ ನಿಗಾ ಇಲ್ಲ ಅಂತ ಹೇಳ್ತಾರೆ. ಅಷ್ಟಕ್ಕೇನೆ ಸೀಮಿತ ಆಗಿರುತ್ತೆ. ಓವರ್ ಥಿಂಕ್ ಮಾಡೋಕ್ಕೆಲ್ಲ ಹೋಗ್ಬೇಡಿ. ಎಪಿಸೋಡ್ ನೋಡಿ ಎಂಜಾಯ್ ಮಾಡಿ. ತುಂಬ ಅಂದ್ರೆ ಎಲ್ಲರಿಗೂ ಕ್ಲಾಸ್ ಇರುತ್ತೆ, ಕೇವಲ ಅವ್ರಿಗೆ ಮಾತ್ರ ಅಲ್ಲ, ಎಲ್ಲರಿಗೂ ಇದೆ. ಸಮಥಿಂಗ್ ಸಮಥಿಂಗ್ ಇದೆ, ನೋಡಿ ಎಂಜಾಯ್ ಮಾಡೋಣ ಎಪಿಸೋಡು. ಕೆಲವು ವಿಷಯಗಳು ಹೇಳೋಕ್ಕಾಗಲ್ಲ, ಚಾನಲೆಲ್ಲ ಇದಾಗ್ತಾ ಇದೆ. ನಮ್ಮ ಇದರಿಂದ ಅರ್ಥ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.